ನಮಸ್ಕಾರ ಎಲ್ರಿಗೂ. 60ರಿಂದ 70 ರೂಪಾಯಿ ಇದ್ರೂ ತಿಂಗಳಿಗೆ 30ರಿಂದ 40 ಸಾವಿರ ಮಾಡೋದು ಹೇಗೆ, ಹಾಗೆಯೇ ವರ್ಕರು ಸ್ಟಿಚ್ ಮಾಡುವಂಥದ್ದು ಏನೇನು ಕೆಲಸ ಮಾಡಿಕೊಡ್ತಾರೆ, ಬ್ಲೌಸು ಡ್ರೆಸ್ಸು ಒಂದು ದಿನಕ್ಕೆ ಎಷ್ಟು ಸ್ಟಿಚ್ ಮಾಡ್ತಾರೆ, ನಿಮ್ಮೂರಲ್ಲಿ ನೀವೇ ಫೇಮಸ್ ಟೈಲರ್ ಆಗಬೇಕಾದ್ರೆ ಏನು ಮಾಡಬೇಕು, ನಾನು ಏನೆಲ್ಲ ಮಾಡಿರೋದಕ್ಕೆ ಫೇಮಸ್ ಆಗಿದ್ದೀನಿ, ಹಾಗೆಯೇ ತುಂಬ ಈಗ ಒಂದು ದಿನಕ್ಕೆ 10 ಬ್ಲೌಸ್ ಹೊಲಿದ್ರೂ ನಮಗೆ ಕಂಟಿನ್ಯೂ ಒಂದು ತಿಂಗಳವರೆಗೂ ಕೆಲಸ ಇರಬೇಕು ಅಂದರೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ಮಾಡುವಂಥದ್ದನ್ನೇ ಏನು ಫಾಲೋ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೇನೇ ಅದ್ರ ಜೊತೆಗೆ ಈ ತಿಂಗಳು ನನ್ನ ಪೇಮೆಂಟ್ ಎಷ್ಟು, Tailoring payment ಅನ್ನೋದನ್ನೆಲ್ಲನೂ ನಾನು ಒಂದೊಂದನ್ನೇ ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಿಗಿನರ್ಸ್ ಯಾರಾದರೂ ಟೈಲರ್ ಕೆಲಸ ಮಾಡ್ತಾ ಇದ್ದರೆ ನಿಮಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಕಸ್ಟಮರ್ ಇಲ್ಲ ಅನ್ನೋರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ಎಷ್ಟೇ ಟೈಲರ್ಸ್ ಇದ್ರೂ ನಿಮ್ಮನ್ನೇ ಹುಡ್ಕೊಂಡು ಬರಬೇಕು, ಅವರು ಹೇಗಿದ್ದರೆ ಬರ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ನಾನು ಏನೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ ಅನ್ನೋದನ್ನೆಲ್ಲ ನಿಮಗೆ ಹಂತ ಹಂತವಾಗಿ ನಾನು ಎಲ್ಲವನ್ನು ಪ್ರತಿಯೊಂದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಕಲಿಬೋದು ನೀವು, ಅದ್ರ ಜೊತೆಗೆ ಟೈಲರಿಂಗ್ ಕ್ಲಾಸ್ ಕೂಡ ಕಲಿಬೋದು. ಆದಷ್ಟು ಈ ವಿಡಿಯೋಗೆ ಖಂಡಿತ ಲೈಕ್ ಮಾಡ್ತೀರಾ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ತಿಂಗಳಿಗೆ 30ರಿಂದ 35 ಸಾವಿರ ಹೇಗಾಗತ್ತೆ, ಬರೀ ಒಂದು ಬ್ಲೌಸ್ಗೆ 60ರಿಂದ 70 ರೂಪಾಯಿ ಹಳ್ಳಿ ಕಡೆ ರೇಟ್ ಇರುತ್ತೆ. ಪ್ಲೇನ್ ಬ್ಲೌಸ್ಗೆ 60, ಒಬ್ಬೊಬ್ಬರು ಕೊಡೋದು 70 ಅಷ್ಟೇ. ಅದಕ್ಕಿಂತ ಮೇಲೆ ಅದ್ರ ಮೇಲೆ ಒಂದು 5 ರೂಪಾಯಿ ಕೂಡ ಯಾರೂ ಕೊಡಲ್ಲ, ಕೊಟ್ಟು ಇಲ್ಲ ಇನ್ನೂ ಇದುವರೆಗೂ. ಅಷ್ಟಿದ್ರೂ ನಾನು 30ರಿಂದ 40 ಸಾವಿರ ಹೇಗೆ ಸಂಪಾದನೆ ಮಾಡ್ತೀನಿ ಅನ್ನೋದು ನಿಮ್ಗೆ ಖಂಡಿತ ತುಂಬ ಜನಕ್ಕೆ ಕೇಳಿದ್ದಾರೆ ಕೂಡ, ಅದು ಹೇಗಾಗತ್ತೆ ಅಂತ. ಅದಕ್ಕಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು ಇವತ್ತು. ನೋಡಿ, ಈಗ ಒಂದು ಪ್ಲೇನ್ ಬ್ಲೌಸು ಸ್ಟಿಚ್ ಮಾಡಿದ್ರೆ ಏನಾಗುತ್ತೆ, ಬರೀ ಒಂದು 60, ಈಗ ಮಿನಿಮಮ್ 60 ಕಡಿಮೆ ತೊಗೊಳ್ಳೋದು, 70 ರೂಪಾಯಿ ಮಾತ್ರ ಫಿಕ್ಸ್ ಇರೋಂಥ ರೇಟು. 70 ರೂಪಾಯಿ ತಿಂಗಳಿಗೆ, ಸಾರಿ, ಒಂದು ಬ್ಲೌಸ್ಗೆ ಅಂತ ಅಂದರೆ, ಈ ಕಡೆ ಏನು ಮಾಡ್ತಾರೆ ಅಂದರೆ, ಈಗ ಸೀರೆಯಲ್ಲಿ ಬರೋವಂಥ ಬ್ಲೌಸ್ನ ಯಾರೂ ಸ್ಟಿಚ್ ಮಾಡಿಸಲ್ಲ. ಅಯ್ಯೋ ಅದಕ್ಕೆ ಮತ್ತೆ ಲೈನಿಂಗ್ ಹಾಕಿ ಹೊಲಿಸ್ಬೇಕು, ಮತ್ತು ಅದಕ್ಕೆಲ್ಲ ಡಬಲ್ ರೇಟ್ ಆಗುತ್ತೆ ಅಂದ್ಕೊಂಡು ಏನು ಮಾಡ್ತಾರೆ, ಬರೀ ಸಿಂಗಲ್ ಬ್ಲೌಸ್ನೇ ಹೊಲಿಸ್ತಾರೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಎಲ್ಲ ಥರ ಮ್ಯಾಚಿಂಗ್ ಬ್ಲೌಸ್ ಪೀಸ್ಗಳನ್ನು ನಾನು ಒಂದಷ್ಟು ಇಟ್ಕೊಂಡಿರ್ತೀನಿ. ಅಂದರೆ ಯಾಕಂದರೆ ಈಗ ನನಗೆ ಗೊತ್ತು ನಮ್ಮ ಕಡೆ ನಮ್ಗೆ ರೆಗ್ಯುಲರಾಗಿ ಬರೋಂಥ ಕಸ್ಟಮರ್ಸು ಯಾವ ರೀತಿಯಾಗಿ ಬ್ಲೌಸು ಅನ್ನೋದು ನಮ್ಗೆ. ಯಾಕೆಂದರೆ ಈಗ ನಾವು ಪ್ರತಿದಿನ ಮಾಡೋ ಕೆಲಸನೇ ಅದು ಅಂದಮೇಲೆ ನಮಗೆ ಹೇಗೆ ಅನ್ನೋದು ನಮ್ಮ ಕಡೆದು ನಮಗೆ ಅರ್ಥ ಆಗಿರುತ್ತೆ, ಗೊತ್ತಾಗುತ್ತೆ. ಹಾಗಾಗಿ ಈ ಕಡೆ ಡಬಲ್ ಬ್ಲೌಸ್ ಹೊಲ್ಸೋದು ಕಡಿಮೆ, ಅದಕ್ಕೆ ಮ್ಯಾಚಿಂಗಿಗೆ ಸಿಂಗಲ್ ಬ್ಲೌಸ್ ತೊಗೊಂಡು ಹೊಲಿಸ್ತಾರೆ. ಅದರಲ್ಲೂ ಟಿಪ್ ಟಾಪ್ ಚೆನ್ನಾಗಿರೋ ಕ್ವಾಲಿಟಿದಂದರೆ ಒಂದು ಪೀಸ್ ಅಂದ್ರೂ 100 ರೂಪಾಯಿ ಒಂದು ಪೀಸ್, ಅದು ಹೊಲಿಯೋಕ್ಕೊಂದು 70 ರೂಪಾಯಿ. ಈ ಕಡೆ ಏನಂದರೆ ಈ ಥರ ಲೆಕ್ಕ ಮಾಡ್ತಾರೆ. ಅದೇ 100 ರೂಪಾಯಿ ಕೊಟ್ಟರೆ ಬ್ಲೌಸಲ್ಲಿ ಬರೋದನ್ನೇ ಹೊಲ್ಸ್ಬಿಡ್ಬೋದು, ಮ್ಯಾಚಿಂಗ್ ಆಗುತ್ತೆ ಅಂತ ಅನ್ನೋರು ಇರ್ತಾರೆ. ಅಯ್ಯೋ ಅದನ್ನು ಡಬಲ್ ಹೊಲ್ಸೋದ್ಯಾಕೆ ಅಂತ ಮತ್ತೆ ಎಕ್ಸ್ಟ್ರಾ 100 ರೂಪಾಯಿ ಕೊಟ್ಟು ತೊಗೊಂಡು ಹೊಲ್ಸೋರು ಇರ್ತಾರೆ. ಈ ಥರ ಏನಾದರೂ ನಿಮ್ಮ ಕಡೆಗೆ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದಕ್ಕೆ ನಾನೇನು ಮಾಡ್ತೀನಿ, ಎಲ್ಲ ತರಹದ ಎಲ್ಲ ಒಂದು 50 ರೂಪಾಯಿಯಿಂದ ಹಿಡಿದು 250 ರೂಪಾಯಿವರೆಗೂ ಒಂದಷ್ಟು ತುಂಬ ಥರದ್ದು ಬ್ಲೌಸನ್ನು ನಾನು ತೊಗೊಂಡು ಬಂದು ಇಟ್ಟಿರ್ತೀನಿ. ಯಾಕೆಂದರೆ ಈಗ ಒಂದು ಇಲ್ಲ ಅಂತ ಅಂದ್ರೂ ಇನ್ನೊಂದರದಲ್ಲಾದ್ರೂ ಆ ಕಲರ್ ಸಿಗುತ್ತೆ. ಸೇಮ್ ಮ್ಯಾಚಿಂಗು ಪ್ಲೇನ್ ಬ್ಲೌಸಲ್ಲಿ ಸಿಗೋದು ಕಡಿಮೆ. ಲೈಟ್ ಕಲರು ಈ ಥರ ಎಲ್ಲ ಬಂದಾಗ ಒಂದೊಂದಕ್ಕೆ ಸೇಮ್ ಸಿಗೋದೇ ಇಲ್ಲ. ಸೇಮ್ ಸಿಕ್ಕಿಲ್ಲ ಅಂದ್ರೂ ಅದರಲ್ಲಿ ಒಂದು ಹೂವು ಅಥವಾ ಒಂದು ವರ್ಕ್ ಏನಾದರೂ ಇತ್ತು ಅಂದರೆ ಅದಕ್ಕೆ ನೋಡಿ ತೊಗೊಂಡ್ಬಿಡ್ತಾರೆ. ಹಾಗಾಗಿ ನಾನೇನು ಮಾಡೋದು, ಜಾಸ್ತಿ ಬ್ಲೌಸು ಪೀಸ್ಗಳನ್ನು ತೊಗೊಂಡು ಬಂದು ಇಟ್ಟಿರ್ತೀನಿ. ಅದರಿಂದ ನನಗೆ ಡಬಲ್ ಇನ್ಕಮ್ ಆಗುತ್ತೆ. ಹಾಗೆಯೇ ಲೈನಿಂಗ್ ಬ್ಲೌಸಲ್ಲಿನೇ ಅಷ್ಟೇ, ನಾನು ರೆಗ್ಯುಲರಾಗಿ ನಾನು ಪ್ಲೇನ್ ಬ್ಲೌಸ್ಗಿನ್ನ ನನ್ನ ಹತ್ರ ಪೀಸ್ ತೊಗೊಂಡು ಹೊಲ್ಸೋರ್ದು ಮಾತ್ರ ನಾನು ಹೊಲಿಯೋದು. ಬೇರೆಯವರು ತೊಗೊಂಡಿರೋ ಪೀಸ ಸಿಂಗಲ್ ಬ್ಲೌಸು ಹೊಲಿಯೋದು ಕಡಿಮೆ. ಏನಿದ್ರು ನನ್ನ ಹತ್ರ ಈಗ ಪೀಸ್ ತೊಗೊಂಡಿದ್ದಾರೆ ಅಂದರೆ ಅನಿವಾರ್ಯ ನಾನೇ ಹೊಲಿಲೇಬೇಕು. ಹಾಗಾಗಿ ಅಂಥದ್ದು ಮಾತ್ರ ನಾನು ಹೊಲಿಯೋದು. ನಾನು ಜಾಸ್ತಿ ಜಾಸ್ತಿ ನಾನು ಹೊಲಿಯೋದೇನು ಅಂದರೆ ಡಿಸೈನ್ ಬ್ಲೌಸು. ಡಿಸೈನ್ ಬ್ಲೌಸು ಜಾಸ್ತಿ ಹೊಲಿಯೋದ್ರಿಂದ ನನಗೆ ಜಾಸ್ತಿ ದುಡ್ಡು ಬರುತ್ತೆ. ಯಾಕೆಂದರೆ ಈಗ ಸ್ಟಾರ್ಟಿಂಗ್ ರೇಟೇ 250 ರಿಂದ 300 ರೂಪಾಯಿವರೆಗೂ ಸ್ಟಾರ್ಟಿಂಗ್ ರೇಟ್ ಇರೋದ್ರಿಂದ 500 800 ರೂಪಾಯಿವರೆಗೂ ಒಂದು ಪ್ಯಾಚ್ ವರ್ಕ್ ಡಿಸೈನ್ ಬ್ಲೌಸ್ಗೆ ತೊಗೊಳ್ತೀನಿ ನಾನು ದುಡ್ಡನ್ನ. ಆ ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಸಿಂಗಲ್ ಬ್ಲೌಸ್ ಹೊಲಿಯೋದಕ್ಕಿಂತ ಡಬಲ್ ಬ್ಲೌಸು ಜಾಸ್ತಿ ಹೊಲಿತೀನಿ. ಹಂಗಾಗಿ ನನಗೆ ದುಡ್ಡು ಅನ್ನೋದು ಜಾಸ್ತಿ ಬರುತ್ತೆ. ನಂತರ ಯೂನಿಫಾರಮ್ ಜಾಸ್ತಿ, ಇಲ್ಲೆಷ್ಟು ನಮ್ಮ ಸುತ್ತ ಹಳ್ಳಿ ಎಷ್ಟು ಸ್ಕೂಲ್ ಇದೆಯೋ ಮಿನಿಮಮ್ ಅರ್ಧಕ್ಕರ್ಧದಷ್ಟು ನಾನೇ ಈ ಕಡೆ ಎಲ್ಲ ಯೂನಿಫಾರಮ್ ಸ್ಟಿಚ್ ಮಾಡುವಂಥದ್ದು. ನಂತರ ಯೂನಿಫಾರಮ್ ಆಯಿತು, ಡ್ರೆಸ್ ಆಯಿತು, ಡಿಸೈನ್ ಬ್ಲೌಸು, ಈ ಮೂರಿಂದ ನೀವು ಸಾಕಷ್ಟು ದುಡ್ಡನ್ನ ತೊಗೋಬೋದು. ಹಳ್ಳಿಯಲ್ಲಿ ಇರೋಂಥವ್ರು. ಸಿಟಿ ಕಡೆ ಆದರೆ ಅವರು ಆರಾಮ್, ಎಷ್ಟು ಸಿಟಿ ಕಡೆ ಇರೋಂಥ ಟೈಲರ್ ಎಷ್ಟು ಪುಣ್ಯವಂತರು ಅಂತ ಹೇಳ್ಬೇಕು ಅಂದರೆ ನಿಜವಾಗ್ಲೂ ಈ ಕಡೆ ನಾವು 10 ಬ್ಲೌಸ್ ಹೊಲಿಯೋದು ಒಂದೇ, ಅವರು ಸಿಟಿಯಲ್ಲಿರೋರು ಒಂದು ಬ್ಲೌಸ್ ಹೊಲಿಯೋದು ಒಂದೇ, ಅಷ್ಟು ಅವರಿಗೆ ಇದು ಇರುತ್ತೆ. ಹಳ್ಳಿ ಕಡೆ ನಾವು ಸಾಯಂಕಾಲವರೆಗೂ ಕುತ್ಕೊಂಡ್ರೆ ಈಗ ನೋಡಿ 70 ರೂಪಾಯಿ ಒಂದು ಬ್ಲೌಸು ಅಂದರೆ ಎಷ್ಟೊತ್ತು ಕುತ್ಕೊಂಡು ಒಂದು ದಿನಕ್ಕೆ ಕಟ್ ಮಾಡಿ ಸ್ಟಿಚ್ ಮಾಡಿ ಹೆಮ್ಮಿಂಗು ಹುಕ್ಕು ಎಲ್ಲ ಮಾಡಬೇಕು ಅಂದರೆ ಮಿನಿಮಮ್ 1 ಅವರ್ ಆದರೂ ಬೇಕು ಒಂದು ಬ್ಲೌಸಿಗೆ. ಎಲ್ಲ ಮಾಡ್ತೀವಿ ಅಂದರೆ, ಎಲ್ಲ ಮಾಡಿದ್ರೆ ಎಷ್ಟಾಗುತ್ತೆ? ಬರೀ 70 ರೂಪಾಯಿ ಆಗುತ್ತೆ. ಅದೇ ಒಂದು ಡಿಸೈನ್ ಬ್ಲೌಸು ಹೊಲಿದಾಗ 1 ಅವರ್ಗೆ ಆರಾಮಾಗಿ ಎಂಥ ಪ್ಯಾಚ್ ವರ್ಕ್ ಇದ್ರೂ 1 ಅವರಲ್ಲಿ ನಾವು ಸ್ಟಿಚ್ ಮಾಡ್ಬೋದು. ಅದು ಎಷ್ಟಾಗುತ್ತೆ? ಕಡಿಮೆ ಅಂದರೂ ಒಂದು 300 ರಿಂದ 500 ರೂಪಾಯಿವರೆಗೂ ಬಂದುಬಿಟ್ಟಿರುತ್ತೆ. ಹಾಗಾಗಿ ನಾನು ಪ್ಲೇನ್ ಬ್ಲೌಸು ನನ್ನ ಹತ್ರ ತಗೊಳ್ಳೋರ್ದು ಮಾತ್ರ ಸ್ಟಿಚ್ ಮಾಡ್ತೀನಿ. ಜಾಸ್ತಿ ನಾನು ಸ್ಟಿಚ್ ಮಾಡುವಂಥದ್ದು ಏನಿದ್ರು ಡಿಸೈನ್ ಬ್ಲೌಸು, ಆಮೇಲೆ ಡ್ರೆಸ್ಸು, ಗೌನು ಫ್ರಾಕ್ಗೆ ತುಂಬಾ ಡಿಮ್ಯಾಂಡ್ ಇದೆ ನಮ್ಮ ಕಡೆ. ಹಾಗಾಗಿ ಅದು 300 ರೂಪಾಯಿ ಒಂದು ಸೀರೆಯಲ್ಲಿ ಫಿಕೋ ಕೆಳಗಡೆ ಫಿಕೋ ಮಾಡೋದ್ರಿಂದ 300 ರೂಪಾಯಿ ಕೇಳಿದಷ್ಟು ಕೊಡ್ತಾರೆ. ಈ ಸಾದಾ ಬ್ಲೌಸಿಗೆ ತುಂಬ ಕಾಡಿಸೋದು. ಹಾಗೆಯೇ ಇನ್ನೂ ಒಂದು ಏನು ಅಂತಂದರೆ, ವರ್ಕರು ಏನೇನು ಕೆಲಸ ಮಾಡಿಕೊಡ್ತಾರೆ, ವರ್ಕರ್ಗೆ ಎಷ್ಟು ದುಡ್ಡು ಕೊಡ್ತೀರಾ ಅಂತ ಕೇಳಿದ್ದಾರೆ. ವರ್ಕರ್ಗೆ ನಾನು ಕೊಡುವಂಥ ದುಡ್ಡನ್ನ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗಲೂ ಹೇಳ್ಬೇಕಂದ್ರೆ, ಈಗ ಒಂದು ಬ್ಲೌಸ್ 70 ರೂಪಾಯಿ ಇದೆ ಅಂತಂದರೆ ಒಂದು ಬ್ಲೌಸ್ಗೆ 30 ರೂಪಾಯಿ ಕೊಟ್ಟಿರ್ತೀನಿ. ಒಂದು ಡ್ರೆಸ್, ಒಂದು ಟಾಪು ಪ್ಯಾಂಟು ಸ್ಟಿಚ್ ಮಾಡಿದ್ರೆ 250 ರೂಪಾಯಿ ನಾನು ತೊಗೊಂಡ್ರೆ ಅದರಲ್ಲಿ ಅವರಿಗೆ ನಾನು 120 ರೂಪಾಯಿ ಕೊಟ್ಟಿರ್ತೀನಿ. ಈ ರೀತಿಯಾಗಿ ಅರ್ಧ ಕೊಟ್ಟಿರ್ತೀನಿ ಅವ್ರಿಗೆ. ಯಾಕಂದರೆ ಮಷಿನ್ನು ನಂದೇ, ಎಲ್ಲ ಮೆಟೀರಿಯಲ್ಸು ಎಲ್ಲ ನಂದೇ. ಅವ್ರು ಬರೋದು, ಸ್ಟಿಚ್ ಮಾಡೋದು, ಹೋಗೋದು ಅಷ್ಟೇ. ಅವ್ರು ಒಂದು ದಿನಕ್ಕೆ ಎಷ್ಟು ಸ್ಟಿಚ್ ಮಾಡ್ತಾರೆ ಅಂತ ನೋಡಿದ್ರೆ, ಕಡಿಮೆ ಅಂದರೂ ಒಂದು ಬ್ಲೌಸು ಒಂದು ದಿನಕ್ಕೆ ಒಬ್ಬರು 5 ಬ್ಲೌಸ್ ಆದರೂ ಹೊಲಿದೇ ಹೊಲಿತಾರೆ. 5 ಬ್ಲೌಸ್ ಖಂಡಿತ ಹೊಲಿತಾರೆ. ಅಂದ್ರೇನು ಸಾದಾ ಬ್ಲೌಸು ಅಂತಲ್ಲ, ಅವ್ರು ಬರೋ ಟೈಮಿಂಗ್ಸು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ದಿನ 10 ಗಂಟೆಗೆ ಬರ್ತಾರೆ, ಒಂದೊಂದು ದಿನ ಏನಾದರೂ ಕೆಲಸ ಈ ಥರ ಇತ್ತು ಅಂದರೆ 11, 12 ಈ ಥರ. ಯಾಕೆಂದರೆ ಒಂದು ದಿನಕ್ಕೆ ಇಷ್ಟು ದುಡ್ಡು ಅಂತ ಇಟ್ಟರೆ ನಮ್ಮದೇ ವೇಸ್ಟ್ ಆಗುತ್ತೆ, ಅವ್ರಿಗೂ ಒಂದೊಂದು ದಿನ ವೇಸ್ಟ್ ಆಗುತ್ತೆ. ಇಷ್ಟು ಅವ್ರು ಎಷ್ಟು ಹೊಲ್ದಿರ್ತಾರೋ ಅದಕ್ಕಿಷ್ಟು ದುಡ್ಡು ಅಂತ ಅಂದಾಗ ಅವ್ರಿಗೂ ಯಾವುದೇ ರೀತಿ ಇದಿರಲ್ಲ. ನಾನು ಇಷ್ಟು ಹೊಲ್ದಿದ್ದೀನಿ, ಇಷ್ಟು ಬಂದಿದೆ ನನಗೆ ಅನ್ನೋದು ಅವ್ರಿಗೂ ಖುಷಿ ಇರುತ್ತೆ. ಇಷ್ಟು ಹೊಲ್ದಿದ್ದಾರಲ್ಲ, ಇಷ್ಟು ಕೊಟ್ಟಿದ್ದೀವಿ ಅನ್ನೋದು ನಮಗೂ ಕೂಡ ಇರುತ್ತೆ. ಹಾಗಾಗಿ ಒಂದು ದಿನದ ಕೂಲಿ ಅಂತ ಇರೋದಿಲ್ಲ ನಮ್ಮ ಕಡೆ. ನಮ್ಮ ಕಡೆ ಇದೆಯೋ ಹೆಂಗೆ ಗೊತ್ತಿಲ್ಲ. ನಾನು ಮಾತ್ರ ಒಂದು ಬ್ಲೌಸು ಅಥವಾ ಒಂದು ಡ್ರೆಸ್ಸು ಲೆಕ್ಕ. ಆಮೇಲೆ ಫಿಕೋ ಫಾಲ್ ಕೂಡ ಮಾಡ್ತಾರೆ ಅವರು. ಅದು ಒಂದು ಫಿಕೋ ಫಾಲ್ ಮಾಡಿದ್ರೆ 30 ರೂಪಾಯಿ ಕೊಟ್ಟಿರ್ತೀನಿ ಅವರಿಗೆ. ಫಿಕೋ ವಿತ್ ಫಾಲ್ ಎರಡು ಮಾಡಿದ್ರೆ, ಹೆಮ್ಮಿಂಗ್ದು ಬಂದರೆ, ಹೆಮ್ಮಿಂಗ್ದೇ ಈ ಕಡೆ ಹೆಮ್ಮಿಂಗ್ ಮಾಡಿಸೋರು ಕಡಿಮೆ. ಯಾಕೆಂದರೆ ಅದು ಒಗ್ದಾಗೆಲ್ಲ ಕಿತ್ತೋಗ್ಬಿಡುತ್ತಮ್ಮ, ನಮಗೆ ಹೆಮ್ಮಿಂಗ್ ಬೇಡ, ನಮಗೆ ಸ್ಟಿಚಿಂಗೇ ಇರಲಿ, ಫಿಕೋ ಸ್ಟಿಚ್ಚೇ ಇರಲಿ ಅಂತ ಹೇಳೋದ್ರಿಂದ ಹೆಮ್ಮಿಂಗ್ ಮಾಡಿದ್ರೆ 30 ರೂಪಾಯಿ, ಹೆಮ್ಮಿಂಗ್ ಇಲ್ಲ ಅಂದರೆ 20 ರೂಪಾಯಿ ಕೊಟ್ಟಿರ್ತೀನಿ. ಏಕೆಂದರೆ ಹೆಮ್ಮಿಂಗ್ದೇ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ. ಹಾಗಾಗಿ ಹೆಮ್ಮಿಂಗಿಗೆ ಇದ್ದಾಗ ಮಾತ್ರ 30 ರೂಪಾಯಿ ಕೊಟ್ಟಿರ್ತೀನಿ. ಅವ್ರು ಏನೇನು ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ, ನಾನು ಕಟ್ ಮಾಡಿ ಇಟ್ಟಿರ್ತೀನಿ. ಸ್ಟಿಚ್ ಮಾಡೋದು, ಅದಕ್ಕೆ ಹುಕ್ಕು, ಹೆಮ್ಮಿಂಗು ಏನೇ ಇದ್ದರೂ ಅವರೇ ಮಾಡ್ತಾರೆ. ನಾನು ಅವರು ಒಂದು ಬ್ಲೌಸ್ ಎಲ್ಲ ಫಿನಿಶ್ ಆಗಿ ನನ್ನ ಕೈಯಲ್ಲಿ ರೆಡಿ ಮಾಡಿ ಮಡಚಿ ಕೊಟ್ಟಾಗ ಮಾತ್ರ ನಾನು ಕೌಂಟ್ ತೊಗೊಳ್ಳೋದು. ಅಲ್ಲಿವರೆಗೂ ಅದು ನನಗೆ ಲೆಕ್ಕಕ್ಕಿರಲ್ಲ. ಹುಕ್ಸು, ಹೆಮ್ಮಿಂಗು ಪ್ರತಿಯೊಂದು ಒಂದು ಬ್ಲೌಸಲ್ಲಿ ಏನಿರುತ್ತೋ ಎಲ್ಲ ಫುಲ್ಲು ಕ್ಲಿಯರ್ ಮಾಡಿ ಕೊಡಬೇಕು ಅವರು, ಆ ಥರ ಇರುತ್ತೆ. ನಂತರ ಎಷ್ಟೆಷ್ಟು ಬ್ಲೌಸು ಡ್ರೆಸ್ಸು ಹೊಲಿತಾರೆ. ಡ್ರೆಸ್ ಆದರೆ ಒಂದೆರಡು ಡ್ರೆಸ್ಸು, 3 ಬ್ಲೌಸು, ಈ ರೀತಿ ಯಾವ್ದು ಅರ್ಜೆಂಟ್ಗಿದೆ, ಈ ವಾರದಲ್ಲಿ ಕೊಡುವಂಥದ್ದು ಯಾವುದು ಅನ್ನೋದು ನಾನು ಏನು ಕಟ್ ಮಾಡಿ ಹೇಗೆ ಇಟ್ಟಿರ್ತೀನೋ ಅದ್ರ ಪ್ರಕಾರ ಸ್ಟಿಚಿಂಗ್ ಮಾಡ್ತಾರೆ. ಕಡಿಮೆ ಅಂದರೂ 5 ಬ್ಲೌಸ್ ಆದರೂ ಒಬ್ಬರು ರೆಡಿ ಮಾಡ್ತಾರೆ. ಒಂದೊಂದು ದಿನ ಇಬ್ಬರು ಇರ್ತಾರೆ, ಅವರು ಒಬ್ಬರು ಬರೋದು ತುಂಬ ಕಡಿಮೆ. ವಾರದಲ್ಲಿ 2 ದಿನ 3 ದಿನ ಬಂದಿರ್ತಾರೆ ಅಷ್ಟೇ. ಇನ್ನೂ ಒಬ್ಬರಂತೂ ರೆಗ್ಯುಲರ್ ಡೈಲಿ ಒಂದಿನನೂ ಮಿಸ್ ಮಾಡಲ್ಲ. ಸಂಡೇ ಮಾತ್ರ ನಾನು ಮನೇಲಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ಸಂಡೇ ಮಾತ್ರ ರಜೆ ಇರುತ್ತೆ.
ಮಿಕ್ಕಿದ್ದ ಟೈಮಲ್ಲೆಲ್ಲ ಡೈಲಿ ಕೆಲಸ ನಡೀತಾ ಇರುತ್ತೆ. ಹುಕ್ಕು ಪ್ರತಿಯೊಂದು ಏನೇ ಇದ್ದರೂ ಅವರೇ ಎಲ್ಲ ಮಾಡಿಕೊಡ್ತಾರೆ. ಆಮೇಲೆ ನಿಮ್ಮೂರಲ್ಲಿ ನೀವೇ ಫೇಮಸ್ ಟೈಲರ್ ಆಗಬೇಕು ಅಂದರೆ ನೀವು ಏನು ಮಾಡ್ಬೋದು, ನಾನು ಏನು ಮಾಡ್ತೀನಿ ಅಂತ ನೋಡೋದಾದರೆ, ನಾನು ಯಾರೇ ಕಸ್ಟಮರ್ ಬರಲಿ ಅವ್ರ ಹತ್ರ ಚೆನ್ನಾಗಿ ಮಾತಾಡ್ತೀನಿ. ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಸಿಡುಕು ಸಿಡುಕಾಗಿ ಹಾಂ ಹ್ಞೂ ಅಂತ ಎಲ್ಲ ಮಾತಾಡೋಕೆ ಹೋಗ್ಬಾರ್ದು. ಯಾಕೆಂದರೆ ಅವರು ಬಟ್ಟೆ ಸ್ಟಿಚ್ ಮಾಡಿಸ್ಕೊಳಕ್ಕೆ ಬಂದಿರ್ತಾರೆ ಅಂದಮೇಲೆ ನಾವು ಅವ್ರಿಗೇನು ಚೆನ್ನಾಗಿ ಹ್ಞೂ ಸರಿ ಈ ಟೈಮಿಗೆ ಕೊಡಬೇಕು, ಹ್ಞೂ ಓಕೆ ಇಷ್ಟು ಮಾತಾಡಿದ್ರೆ ಅವ್ರಿಗೂ ಒಂದು ಇದಾಗುತ್ತೆ. ಅವ್ರು ಬಂದಾಗ ಕೇರ್ಲೆಸ್ಸಾಗಿ ಮಾತಾಡಿದ್ವಿ ಅಂತಂದರೆ ಅಯ್ಯೋ ಅವರು ಮನೆ ಹತ್ರ ಹೋದರೆ ಅವರು ಇದೇ ಮಾಡಲ್ಲ, ಆ ಥರ ಎಲ್ಲ ಮಾತಾಡ್ಕೊಳ್ಳೋರು. ಅದರಿಂದ ಕೂಡ ನಮಗೆ ಕಸ್ಟಮರ್ ಅನ್ನೋದು ಕಡಿಮೆ ಆಗಿಬಿಡ್ತಾರೆ. ಹಾಗಾಗಿ ನಾನೇನು ಮಾಡ್ತೀನಿ, ಅವ್ರ ಹತ್ರ ಫಸ್ಟ್ ಚೆನ್ನಾಗಿ ಮಾತಾಡ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಅವರು ಕೇಳಿದ್ದ ಟೈಮ್ಗೆ ಬಟ್ಟೆನ ಕೊಡ್ತೀನಿ. ತುಂಬ ಡಿಲೇ ಮಾಡೋದಿಲ್ಲ. ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತ ಎಲ್ಲ ತುಂಬ ದಿನ ಡಿಲೇ ಮಾಡೋದೇ ಇಲ್ಲ ನಾನು. ಹಾಗಾಗಿ ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಕಟಿಂಗು ಸ್ಟಿಚಿಂಗು ಎಲ್ಲ ಆದ ಮೇಲೆ ಫಿನಿಶಿಂಗ್ ಹೇಗೆ ಕೊಡ್ತೀರಾ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲೆಲ್ಲಿ ಥ್ರೆಡ್ ಬಿಡೋದು ಅಥವಾ ಮಾರ್ಕ್ ಮಾಡಿರೋದನ್ನೆಲ್ಲ ಹಾಗೆ ಬಿಟ್ಬಿಡೋದು, ಓರ್ಲಾಕ್ ಹಾಕ್ದಿರ ಹಾಕಿರೋದು ಥ್ರೆಡ್ ಕಟ್ ಮಾಡ್ದಿರ ಆ ಥರ ಎಲ್ಲ ಬಿಡೋದ್ರಿಂದ ಕೂಡ ನಮಗೆ ಕಸ್ಟಮರ್ ಆದಷ್ಟು ಕಡಿಮೆ ಆಗ್ತಾರೆ. ನಾವು ಎಷ್ಟು ಅವರು ಹೇಳಿದ್ದ ಟೈಮ್ಗೆ ಕೊಡೋದು, ಅವರು ಹೇಳ್ದಾಗೆ ಸ್ಟಿಚ್ ಮಾಡೋದು, ಆಮೇಲೆ ಅವ್ರಿಗೆಲ್ಲ ಫಿನಿಶಿಂಗ್ ನೀಟಾಗಿ ಕೊಡ್ತೀವಿ ನೋಡಿ, ಅದರಿಂದ ಜಾಸ್ತಿ ಇನ್ಕ್ರೀಸ್ ಆಗ್ತಾರೆ ಕಸ್ಟಮರ್. ನೀವು ಯಾವ ಥರ ಎಲ್ಲ ಮಾಡ್ತೀರಾ ಅಂತ ನನಗೂ ಆದಷ್ಟು ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ಆನಂತರ ನಾನು ಪ್ರತಿ ತಿಂಗಳು ಹೇಳೋ ಹಾಗೇ ನಾನು ಯಾವ ರೀತಿ ಅಂತ ಅಂದರೆ, ಒಂದು ತಿಂಗಳವರೆಗೂ ನಾನು ಆ ಡಬ್ಬಿಯಲ್ಲಿ ಫಸ್ಟಿಗೆ ಏನು ತೆಗೆದೆ ಅದನ್ನು ತೆಗೆಯೋದೇ ಇಲ್ಲ. ಒಂದು ತಿಂಗಳಾದಮೇಲೇ ತೆಗೆಯೋದು. ಈಗ ಏನು ತೆಗ್ದಿರ್ತೀನೋ ಇದನ್ನು ಮಾತ್ರ ನಾನು ಈ ತಿಂಗಳಿಗೆ ಬಳಕೆಗೆ ಇಟ್ಕೊಂಡಿರುವಂಥದ್ದು. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಈ ಇದರಲ್ಲಿ ಈಗ ಬಂದಿರೋದನ್ನೇ ತೆಗೆದಿರ್ತೀನಿ ಫ್ರೆಂಡ್ಸ್. ನಿಮಗೆ ಈ ಐಡಿಯಾ ಇಷ್ಟ ಆಗುತ್ತೆ ಅಂದರೆ ನೀವು ಇದೇ ರೀತಿ ಮಾಡಿ. ಮಾಡ್ತಾ ಇರೋರಿದ್ದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ತಿಂಗಳ ಪೇಮೆಂಟ್ ಎಷ್ಟಿದೆ ಅಂದರೆ 31,970 ರೂಪಾಯಿ ಆಗಿದೆ ಫ್ರೆಂಡ್ಸ್ ನಂದು ಈ ತಿಂಗಳ Tailoring payment. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.